ನಾನು ಹೋದ ಹೋದಲ್ಲೆಲ್ಲ ತರಹಾವರಿಯ ರೀತಿಯ ಜನ ಅತ್ತಿದ್ದನ್ನು ನೋಡಿದ್ದೇನೆ. ಅಪರೂಪವಾಗಿ ಹೆಣ್ಣು ನಾಯಿ, ಕರು ಸತ್ತ ಹಸು ಕಣ್ಣೀರಿಟ್ಟಿದ್ದನ್ನು ನೋಡಿದ್ದೇನೆ. ಜಿಂಕೆ ಅಳುತ್ತೋ ಏನೋ, ಕಪಿ, ಹುಲಿ, ಸಿಂಹ ಇತ್ಯಾದಿ ಪ್ರಾಣಿ ಅತ್ತಿದ್ದು ಕಂಡಿಲ್ಲ. ಝೂನಲ್ಲಿ ಕೂಡ ಬೆಕ್ಕು ಅತ್ತಿದ್ದನ್ನಂತೂ ಯಾರೂ ಕಂಡು ಕೇಳಿದ ಹಾಗಿಲ್ಲ. ಅಂದರೆ ಹೆಚ್ಚು ಕಡಿಮೆ ಅಳುವುದು ಮನುಷ್ಯ ಜಾತಿಗೆ ಮೀಸಲು. ಕೆಲವು ದೇಶದಲ್ಲಿ ಬಾಯಿ ಬಿಟ್ಟು ಸಭೆಯಲ್ಲಿ ಕೂಡ ಅಳುತ್ತಾರೆ. ಕೆಲವು ಕಡೆ ಮುಖ ಮುಚ್ಚಿಕೊಂಡು ಅಥವಾ ಬಾತ್ರೂಮಿನ ಬಾಗಿಲ ಹಿಂದೆ ಅಳುವುದು ಮಾತ್ರ ಸರಿ. ಮಕ್ಕಳು ಎಲ್ಲೂ ಅಳಬಹುದು. ಕೆಲವು ಕಡೆ ಹೆಂಗಸರಿಗೆ ಲೈಸೆನ್ಸ್ ಉಂಟು. ಗಂಡಸರು ಮಾತ್ರ, ಗಂಡಸರು ಮಾತ್ರ. ಅಮ್ಮ ಸತ್ತರೆ ನಾಟಕದಲ್ಲಿ, ಸಿನಿಮಾದ ಕತ್ತಲಲ್ಲಿ ಅಥವಾ ಮಗುವಿನ ಹಾಗೆ ಅತ್ತು ಬಿಟ್ಟ ನೋಡಿ ಅಂತ ನೋಡಿದ ಜನ ಅನ್ನುವುದಾದರೆ ಮಾತ್ರ ಅಳಬಹುದು. ಕೆಲವರಂತೂ ಅಳು ಬಂದಾಗೆಲ್ಲ ನಕ್ಕು ಬಿಡುತ್ತಾರೆ, ನಕ್ಕು ಬಿಡುತ್ತಾರೆ.